Hi hello, welcome back to my blog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ಪ್ಲೇನ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ಎಲ್ಲ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಉದ್ದ ಇದು ಏಳುವರೆ ಇದೆ, ಸ್ಲೀವ್ ಉದ್ದ ಏಳುವರೆ ಏಳುವರೆ ಬರ್ತಾ ಇದೆ. ಎಂಟು ಬರ್ತಾ ಇದೆ, ಇದು ಆರ್ಮೋಲ್ ರೌಂಡು ಎಂಟು ಬರ್ತಾ ಇದೆ. ಬ್ಲೌಸ್ ಲೆಂತು ಹದಿಮೂರು ಇದೆ. ಸುತ್ತಳತೆ ನಾನು ಯಾವಾಗಲೂ ಕೂಡ ಹುಕ್ಸ್ ಪಟ್ಟಿಯಿಂದಲೇ ನಾನು ಅಳತೆ ತಗೊಳ್ಳೋದು. ಒಂಬತ್ತಿದೆ ಇಲ್ಲಿ. ಸ್ಲೀವ್ಸು ಏಳುವರೆ ಇದೆ ಅಲ್ವಾ, ಇಲ್ಲಿಗೆ ಒಂದು ಇಂಚು ಎಕ್ಸ್ಟ್ರಾ, ಒಂದೂವರೆ ಇಂಚು ಎಕ್ಸ್ಟ್ರಾ ತಗೋಬೇಕು. ಏಳುವರೆ, ಎಂಟು, ಒಂಬತ್ತು ತಗೋಬೇಕು. ಇಲ್ಲಿಗೆ ಒಂದು ಲೈನ್ ಎಳ್ಕೋಬೇಕು. ನಾನು ಡೌನಿಂಗ್ ಇಲ್ಲಿ ಎರಡು ಮುಕ್ಕಾಲು ತಗೋತಾ ಇದ್ದೀನಿ. ಈಗ ಇಲ್ಲೊಂದು ರೌಂಡ್ ಹಾಕೋಬೇಕು. ಆರ್ಮೋಲ್ ರೌಂಡ್ ಎಷ್ಟು ಬಂತು ನಮಗೆ? ಎಂಟು ಬಂದಿದೆ. ಎಂಟು ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಮಾಡಿಕೊಂಡು ನಾವು ನಾನು ಬ್ಲೌಸ್ನ ಯಾವ ಸ್ಟಿಚ್ ಮಾಡೋವಾಗ ನಾನು ಕಟಿಂಗ್ ಮಾಡ್ಕೋತೀನಿ. ಇಲ್ಲಿಗೆ ನಾವು ಪಟ್ಟಿ ಕಟ್ಕೋಬೇಕು. ನಾನು ಇಲ್ಲಿಗೆ ಈಗ ಕಟ್ ಮಾಡ್ಕೊಬಿಡ್ತೀನಿ. ಸ್ಲೀವ್ಸ್ ಆಯಿತು. ನಮಗೆ ಬ್ಲೌಸ್ನ ಉದ್ದ ಹದಿಮೂರು ಬಂತಲ್ವಾ, ಇಲ್ಲಿಗೆ ಹದಿಮೂರು ಬಂತು. ಎಕ್ಸ್ಟ್ರಾ ನಾವು ಒಂದೂವರೆ ಇಂಚು ತಗೋಬೇಕು, ಹದಿನಾಲ್ಕೂವರೆ ಇಂಚು ಆಯಿತು. ಕಂಕಳು ಕಂಕಳು ನಮಗೆ ಆರು ಬರ್ತಾಯಿದೆ ಇದು. ಇಲ್ಲಿಗೆ ಇಲ್ಲಿ ಐದು ತಗೋಬಿಡೋಣ ನಾವು, ಇಲ್ಲಿ ಐದು ತಗೋಬೇಕು. ಇಲ್ಲಿ ಇಲ್ಲಿಗೆ ಆರ್ಮೋಲ್ ರೌಂಡು ಕಂಕಳನ್ನ ಐದುವರೆ ತಗೋತಾ ಇದ್ದೀನಿ. ಇಲ್ಲಿ ಎದೆ ಸುತ್ತಳತೆ ಎಂಟು ಬಂದಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇದು ಟೂ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನು. ಇದು ಫ್ರಂಟ್ಗೆ ಕಾಲು ಇಂಚ್ ಎಕ್ಸ್ಟ್ರಾ. ಹೀಗೆ ಒಂದು ಕಾಲು ಇಂಚು ಮಾರ್ಕ್ ಮಾಡಿಕೊಂಡು ಈಗ ಒಂದು ಶೇಪ್ ತಗೋಬೇಕು. ಒಂದು ಶೇಪ್ ತಗೊಂಡೆ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಸ್ವಲ್ಪ ತಗೋಬಿಡೋಣ, ಯಾಕೆಂದರೆ ಫ್ರಂಟ್ಗೆ ನಾವು ಬ್ಯಾಕಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಇದು ಲೈನಿಂಗ್ ಬ್ಲೌಸ್ ಅಲ್ಲ, ಅದಕ್ಕೋಸ್ಕರ ತಗೊಳ್ದವ್ರೆ ಏನೋ ಅವಶ್ಯಕತೆ ಇರಲ್ಲ. ಇಲ್ಲಿಗೊಂದು ಟಕ್ ಮಾಡ್ಕೊಬಿಡೋಣ. ನಾವು ಮೊದಲು ನೆಕ್ಸ್ಟ್ ಹೋದ ವ್ಲಾಗಲ್ಲೇ ತಿಳಿಸಿದೆ, ಈ ಥರನಾದರೂ ಅಳತೆ ತೊಗೋಬೋದು ರೌಂಡ್ಗೆ, ಇಲ್ಲಾಂದರೆ ಈ ಥರನಾದ್ರು ಅಳತೆ ತೊಗೋಬೋದು. ಐದು ಇಂಚಿದೆ, ಐದರಲ್ಲಿ ಒಂದೂವರೆ ಬಿಟ್ಬಿಡ್ಬೇಕು, ಏಕೆಂದರೆ ಸ್ವಲ್ಪ ಅರ್ಧ ಒಂದು ಇಂಚ್ ಇಲ್ಲಿ ಮಡ್ಚೊಲಿತೀವಲ್ಲ, ಅದಕ್ಕೋಸ್ಕರ ಬಿಟ್ಬಿಡ್ಬೇಕು. ಇಲ್ಲಿ ಎರಡೂವರೆ ತಗೋತಾ ಇದ್ದೀನಿ ನಾನು. ತಗೊಂಡು ಒಂದು ಶೇಪ್ ಕೊಟ್ಕೋಬೇಕು. ಶೇಪ್ ಕೊಟ್ಕೊಂಡೆ. ಇಲ್ಲಿ ನಾವು ಫ್ರಂಟ್ಗೆ ಅಂದ್ಬಿಟ್ಟು ಎಕ್ಸ್ಟ್ರಾ ಮಾರ್ಜಿನ್ ತಗೊಂಡಿದ್ವಲ್ಲ, ಎಕ್ಸ್ಟ್ರಾ ಬಟ್ಟೆನ, ಅದನ್ನ ಈ ಬ್ಯಾಕ್ ಸೈಡಲ್ಲಿ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಇದು ಬ್ಯಾಕ್ ಸೈಡು ರೆಡಿ ಆಯ್ತು. ಈಗ ಸ್ಲೀವ್ಸ್ ಆಯಿತು, ಬ್ಯಾಕ್ ಪಾರ್ಟ್ ಆಯಿತು, ಈಗ ಫ್ರಂಟ್ ಪಾರ್ಟು. ಈ ಫ್ರಂಟ್ ಪಾರ್ಟಲ್ಲಿ ನಾವು ಕಾಲು ಇಂಚು ಕಡಿಮೆ ಮಾಡ್ಕೋಬೇಕು ಆರ್ಮೋಲ್ನ, ಕಂಕ್ಳನ್ನ.
ಸಾಮಾನ್ಯವಾಗಿ ಎಲ್ರಿಗೂ ನಾನು ಆರೂವರೆನೇ ತಗೊಳ್ಳೋದು. ಎರಡೂವರೆ ಇಂಚ್ಗೆ ಮಾರ್ಜಿನ್ ಮಾಡ್ಕೋತಾ ಇದ್ದೀನಿ. ಅರ್ಧ ಇಂಚ್ ಡೌನ್ ತಗೋಬೇಕು.
ಏಯ್ ಸುಬಿ, ತೋಳು ಯಾಕೆ ಉದ್ದ ಬಂತು ನೋಡು.
ಏನು ಮಾತಾಡಬೇಡ,
ವಿಡಿಯೋ ಮಾಡ್ತಿದ್ಯಾ?
ಕಟ್ ಮಾಡ್ಬಿಡ್ತೀನಿ ಕ್ರಾಸ್ ಬೆಲ್ಟ್.
ಅದೆಲ್ಲ ಬರೋ ಕಟ್ ಮಾಡ್ತಿದ್ದಾರ.
ಹ್ಞೂ
ಈ ಬಟ್ಟೆ ಇದ್ರೊಳಗೆ ಅದನ್ನು ಮಾಡ್ತೀವಿ
ಎಲ್ಲನೂ ಮಾಡ್ಬೇಕಲ್ಲಕ್ಕ.
ಆಗುತ್ತೆ. ಎಲ್ಲದಕ್ಕೂ ನಾಲ್ಕು ಮೂರೇ ಬೆಲ್ಟು.
ನಾನು ನಾಲ್ಕು ಮೂರು ಎಲ್ಲ ತಗೊಳಲ್ಲ. ಅದೇ ತಗೋತಿದ್ನಲ್ಲ ನಾನು, ಹಂಗೆ ತಗೋತಿದ್ನಲ್ಲ, ಇದಾಯ್ತು ಈಗ ಮಿಸ್ ಆಯಿತು ಅಷ್ಟೇ.
ಹ್ಞೂ
ನಾನೇನು ನಾಲ್ಕು ಮೂರು ಅಂತಾನೆ ಇಷ್ಟೇ ಅಂತಾನೆ ಅಂತ.
ಅದಕ್ಕೆ ನಾ ಬ್ಲೌಸಲ್ಲಿ ಎಷ್ಟು ಇರುತ್ತೆ ಅಷ್ಟು.
ಆದರೆ ನಾಲ್ಕು ಮೂರು ತಗೋಬೇಕು ಎಲ್ಲದಕ್ಕೂ, ಯಾಕೆಂದರೆ ಅರ್ಧ ಇಂಚು ಇದ್ರದ್ದು ಸೇರಿ ಹೊಲಿಗೆದು ಸೇರಿ.
ನಾನು ಸ್ವಲ್ಪ ಹಿಡಿದ, ಜಾಸ್ತಿ ಹಿಡಿಬೇಕಿತ್ತ ನೋಡು.
ಏನ
ನರ್ಗೆದ ಹನ್ನೆರಡು ಬರ್ತದೆ ಕಲೆ ಉದ್ದ, ಇಲ್ಲಿಗೊಂದು ಬರ್ತದೆ.
ಅಷ್ಟೊಂದು ಯಾಕೆ ಉದ್ದ ಬರ್ತಿತ್ತು?
ಹ್ಞೂ, ಅದಕ್ಕೆ ನಾನು ಎಲ್ಲ ಸ್ವಲ್ಪ ಹಿಡ್ದಿದ್ದೀನ, ಜಾಸ್ತಿ ಹಿಡಿಬೇಕಿತ್ತ ನೋಡಿಲ್ಲಿ.
ನಾನೇ ಕರೆಕ್ಟಾಗಿ ಕಟ್ ಮಾಡ್ಕೊಟ್ಟಿದ್ನಲ್ಲ. ಅಯ್ಯ, ಇನ್ನೂ ಹಿಡಿಬೇಕು.
ಇನ್ನೂ ಒಳಕ್ಕೆ ಎಷ್ಟು
ಬ್ಲೌಸ್ನ ಜಾಯಿಂಟ್ ಮಾಡಿಬಿಟ್ಟಿದ್ಯಾ?
ತೋಳು ಜಾಯಿನ್ ಮಾಡ್ತಾವನಿ, ಇನ್ನೂ ಜಾಯಿಂಟ್ ಆಗಿಲ್ಲ. ಬರೀ ತೋಳನ್ನು ಜಾಯಿನ್ ಮಾಡಿದೆ ಉದ್ದ ಆಯ್ತಲ್ಲ, ನಿಲ್ಲಿಸ್ಬಿಟ್ಟು ಬಂದೆ. ಆ ಕಡೆ ಆಯ್ತಿದ್ದ
ಹ್ಞೂ ಆದ್ರೆ ಆಯ್ತದೆ, ವಯಸ್ಸು ಕೊಟ್ಕೊತೀನಿ. ಹೇಳ್ಕ ಹೇಳ್ಕ ಕಟ್ ಮಾಡ್ತಾಯಿದ್ದೆ. ಇದನ್ನು ಹೊಲ್ದ್ಬಿಡು ಮಾ.
ಅದ ಪ್ರಿಯನ ಮೇಡಮ್ ಬೇರೆ ಫೋನ್ ಹಾಕೊಳ್ಳಿ, ಎರಡು ಬ್ಲೌಸ್ ತಗೋತೀನಿ ಹೊಲ್ಕೊಡು ಅಂತ.
ಇದು ಹೊಲ್ದು ಕೊಟ್ಟು.
ಹ್ಞೂ ಹ್ಞೂ.